ಕೊಡಲೇಬೇಕು, ಕೊಡಲೇಬೇಕು. ರೈತರ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಸಿಎಂ ಹೇಳಿಕೆಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಬೆಳೆಸುವ ಬೆಳೆಗಳಿಗೆ ಉಚಿತವಾಗಿ ಬೀಜ ಗೊಬ್ಬರ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಬರಪೀಡಿತ ತಾಲೂಕುಗಳಿಗೆ ಈ ಕೂಡಲೇ ಉಚಿತವಾಗಿ ಬೀಜ ಗೊಬ್ಬರ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು.
ಬಿತ್ತನೆ ಬೀಜದ ಬೆಲೆ ಹೆಚ್ಚಳ ಸಮರ್ಥಿಸುವ ಮುಖ್ಯಮಂತ್ರಿಗಳ ನಿಲುವು ಹಿಂತೆಗೆದುಕೊಳ್ಳಬೇಕು ಹಾಗೂ ಬೆಲೆ ಏರಿಕೆ ಹಿಂತೆಗೆದುಕೊಳ್ಳುವಂತೆ ಆಗ್ರಹಿಸಿ ಕುರುಗೋಡು ಪಟ್ಟಣದಲ್ಲಿ AIKKMS ರೈತ ಸಂಘಟನೆಯಿಂದ ಪ್ರತಿಭಟನೆ ಮಾಡಿ ಗ್ರೇಡ್ 2 ತಹಸೀಲ್ದಾರ್ ವಿಜಯಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. AIKKMSನ ಜಿಲ್ಲಾಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡಿ, ಕಳೆದ 4 ವರ್ಷಗಳಿಂದ ಭೀಕರ ಬರಗಾಲಕ್ಕೆ ತುತ್ತಾಗಿರುವ ರೈತರಿಗೆ ರಾಜ್ಯ ಸರ್ಕಾರವು ಬಿತ್ತನೆ ಬೀಜಗಳ ದರ ಏರಿಸಿ ಗಾಯದ ಮೇಲೆ ಉಪ್ಪು ಸವರದಂತೆ ಮಾಡಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಬಿತ್ತನೆ ಬೀಜಗಳ ಬೆಲೆ ಹೆಚ್ಚಳವನ್ನು ಸಮರ್ಥಿಸಿಕೊಂಡು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ದಲ್ಲಿ ಅಲ್ಲಿಗಿಂತ ಇಲ್ಲಿ ಬಿತ್ತನೆ ಬೀಜದ ಬೆಲೆ ಕಡಿಮೆ ಇದೆ ಎಂದು ತರ್ಕಬದ್ಧವಲ್ಲದ ವಾದವನ್ನು ಮಾಡುತ್ತಿರುವುದು ರೈತ ವಿರೋಧಿ ನಿಲುವನ್ನು ಎತ್ತಿ ತೋರಿಸುತ್ತದೆ. ಪ್ರಸಕ್ತವಾಗಿ ರಾಜ್ಯದೆಲ್ಲೆಡೆ ಉತ್ತಮ ಮಳೆ ಬರುತ್ತಿರುವ ಈ ಸಮಯದಲ್ಲಿ ರೈತರ ಮೊಗದಲ್ಲಿ ಆಶಾಭಾವನೆ ಮೂಡಿತ್ತು. ಆದರೆ ಸರ್ಕಾರದ ಈ ದರ ಏರಿಕೆಯಿಂದ ಬಿತ್ತನೆಯ ಮುಂಚಿತವಾಗಿಯೇ ರೈತರನ್ನು ನಿರಾಶೆ ಮಾಡಲಾಗಿದೆ. ಬರಗಾಲದ ಪರಿಹಾರ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ರೈತರಿಗೆ ನೀಡದೆ ಅವರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿವೆ. ಈ ಸಂದರ್ಭದಲ್ಲಿ ಉಚಿತವಾಗಿ ಕೊಡಬೇಕಾಗಿರುವ ಬೀಜಗಳನ್ನು ದುಬಾರಿ ದರದಲ್ಲಿ ನೀಡಲು ಮುಂದಾಗಿರುವುದು ಸರ್ಕಾರದ ರೈತ ವಿರೋಧಿ ಕ್ರಮವಾಗಿದೆ. ರೈತರು ಮುಂಗಾರಿನ ಸಿದ್ಧತೆ ಮಾಡಿಕೊಂಡಿದ್ದು, ದುಬಾರಿ ದರದಲ್ಲಿ ಬೀಜ ಖರೀದಿಸಿ ಕಾರ್ಯ ಆರಂಭಿಸುವುದು ಅನಿವಾರ್ಯವಾಗುತ್ತಿದೆ. ಕಳೆದ ವರ್ಷ ರೈತರು ಸಾಲ ಮಾಡಿ ಬೀಜ ಗೊಬ್ಬರ ಖರೀದಿಸಿ ಬಿತ್ತನೆ ಮಾಡಿದರು. ಈಗ ಮತ್ತೊಮ್ಮೆ ಸಾಲ ಮಾಡಿಕೊಂಡು ಬಿತ್ತನೆ ಕಾರ್ಯ ಮಾಡಬೇಕಾಗಿದೆ. ಆದ್ದರಿಂದ ಸರ್ಕಾರವು ಕೂಡಲೇ ಬಿತ್ತನೆ ಬೀಜಗಳ ಮೇಲೆ ಹೆಚ್ಚಿರುವ ದರ ಹಿಂಪಡೆದು ಎಲ್ಲ ರೈತರಿಗೆ ಅವಶ್ಯಕತೆ ಇರುವಷ್ಟು ಉಚಿತವಾಗಿ ಬಿತ್ತನೆ ಬೀಜಗಳು ಕೊಡಬೇಕು, ವಿತರಿಸಬೇಕೆಂದು ಈ ಸಂದರ್ಭದಲ್ಲಿ ಒತ್ತಾಯಿಸುತ್ತೇವೆ ಎಂದರು. ಹಾಗೂ ಪ್ರತಿ ವರ್ಷದಂತೆ ಗೊಬ್ಬರದ ಕೊರತೆ ಎದುರಾಗದಂತೆ ಗಂಭೀರವಾದ ಕ್ರಮ ತೆಗೆದುಕೊಂಡು ಎಲ್ಲ ಕಡೆಗಳಲ್ಲಿ ಸಮರ್ಪಕವಾದ ಗೊಬ್ಬರಗಳನ್ನು ವಿತರಿಸಬೇಕೆಂದು ಪ್ರತಿಭಟನಾಕಾರರು ಸರ್ಕಾರವನ್ನು ಈ ಸಂದರ್ಭದಲ್ಲಿ ಆಗ್ರಹ ಮಾಡಿದರು.
ಇವತ್ತು 10,000, 12,000 ರೂಪಾಯಿ ಕೇಳ್ತಾರೆ. ಬ್ಯಾಡಿಗೆಲ್ಲಿ ದೊಡ್ಡ ಗಲಾಟೆನೂ ಆಯಿತು ಮೆಣಸಿನಕಾಯಿ ಇಶ್ಯೂ ಬಗ್ಗೆ, 6,000 ರೂಪಾಯಿ, 7,000 ರೂಪಾಯಿ ತೊಗೊಳೋದ್ರ ಬಗ್ಗೆ. ಇಡೀ ರಾಜ್ಯದಲ್ಲಿ ನಮ್ಮ ಸಂಘಟನೆಯಿಂದ ಅದನ್ನ ಖಂಡಿಸ್ತಾ ಇದೀವಿ. ಮುಖ್ಯವಾಗಿ ಈ ಒಂದು ಬರಪೀಡಿತ ತಾಲೂಕುಗಳಂತ ಘೋಷಣೆ ಆಗಿದೆ. ಬಳ್ಳಾರಿ, ಕುರುಗೋಡು, ಸಿರುಗುಪ್ಪ, ಸಂಡೂರು ಎಲ್ಲವೂ ಘೋಷಣೆ ಆಗಿದೆ. ಆದರೆ ಬರಪೀಡಿತ ತಾಲೂಕು ಪರಿಹಾರ ಕೊಟ್ಟಿಲ್ಲ. ನೋಡಿದ್ರೆ DC press meet ಮಾಡ್ತಾನ, ಎಲ್ಲ ಟಿವಿ ಪೇಪರ್ ಮುಂದೆ ಹೇಳ್ತಾನ, ನಾ ಅಷ್ಟು ಕೋಟಿ ಕೊಟ್ಟಿನಿ, ಇಷ್ಟು ಜನರಿಗೆ ಕೊಟ್ಟಿನಿ ಅಂತ ಹೇಳ್ತಾನೆ. ಎಲ್ಲಿ ಕೊಟ್ಟಿಯಪ್ಪ? ಯಾರಿಗೆ ಕೊಟ್ಟಿ ನೀನು ನಷ್ಟ ಪರಿಹಾರ? ಬರಪೀಡಿತ ತಾಲೂಕು ಪರಿಹಾರ ಎಲ್ಲಿ ಕೊಟ್ಟಿದಿ? ಸುಳ್ಳು ಸುಳ್ಳು ಹೇಳಿ ಇವತ್ತು ಜನರಿಗೆ ಮೋಸ ಮಾಡ್ತಾ.
ಇದು ನಾವು ಖಂಡಿಸ್ತಾ ಇದ್ವಿ. ನಮ್ಮ ರೈತ ಸಂಘಟನೆಯಿಂದ ಏನು ಏಕಾಏಕಿ ಬೀಜ ಗೊಬ್ಬರ ರೇಟ್ ಜಾಸ್ತಿ ಆಗಿರೋದನ್ನ ನಾವು ಖಂಡಿಸ್ತಾ ಇದ್ವಿ. ಇಮಿಡಿಯೇಟ್ಲಿ ಕಡಿಮೆ ಮಾಡಬೇಕು. ಮತ್ತು ಈ ಭಾಗದಲ್ಲಿ ಎಲ್ಲ ಕರ್ನಾಟಕದ ಎಲ್ಲ ರೈತರಿಗೆ ಉಚಿತವಾಗಿ ನಾವು ಕೇಳ ಕೊಡ್ತಾ ಇದೀವಿ. ಉಚಿತವಾಗಿ ಕೊಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಸಬ್ಸಿಡಿ ಕೊಡಿ, ಅಂದ್ರೆ ರಿಯಾಯಿತಿ ದರದಲ್ಲಿ ಬೀಜ ಗೊಬ್ಬರ ಕೊಡಿ ಅಂತ ನಾವು ಕೇಳ್ತೀವಿ. ಈಗಾಗಲೇ ಮಳೆ ಬಂದ್ರಿಂದ ಒಕ್ಕಲ್ತನ ಸ್ಟಾರ್ಟ್ ಆಗಿದೆ. ಈಗ ಜೋಳ, ಸಜ್ಜೆ, ಮೆಕ್ಕೆಜೋಳ ಎಲ್ಲ ಹಾಕ್ತಾ ಇದ್ದಾರೆ. ಈಗ ರೈತರು ಒಕ್ಕಲ್ತನ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ನಮ್ಮ ರೈತ ಸಂಘಟನೆಯಿಂದ ಇದು ಉಚಿತವಾಗಿ ಕೊಡಿ ಅಂತ ಹೇಳಿ ಡಿಮ್ಯಾಂಡ್ ಮಾಡಿ, ಸಿದ್ದರಾಮಯ್ಯ ಹೇಳಿಕೆಯನ್ನ ಖಂಡಿಸ್ಬಿಟ್ಟು ಈ ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ರೈತ ಸಂಘಟನೆ ಯಾವುದೇ ಪಕ್ಷ ಪಕ್ಷ ನಮಗೆ ಮುಖ್ಯ ಅಲ್ಲ, ನಮ್ಮ ರೈತ ಸಮಸ್ಯೆ ಪರಿಹಾರ ಆಗೋದು ಮುಖ್ಯ. ರೈತರು ಮುಖ್ಯ ನಮಗೆ. ನೀವು ಎಲೆಕ್ಷನ್ ಟೈಮ್ನಾಗೆ ರೈತರ ಪರ ಅಂತ ಹೇಳಿ ಎಷ್ಟು ಸಾಲ ಕೊಡ್ತೀರಿ, ರೈತರ ದೇಶದ ಬೆನ್ನೆಲುಬು ಅಂತೇಳಿ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟಲ್ಲಿ ಗುದ್ದಾಡ ಇದು ಮಾಡ್ತೀರಿ. ಅಧಿಕಾರ ಬಂದ್ಮೇಲೆ ರೈತರ ಬಗ್ಗೆ ಏನು ಕಾಳಜಿ ಇದೆ ನಿಮಗೆ? ರೈತರ ಬಗ್ಗೆ ನಯ ಪೈಸೆ ಕಾಳಜಿ ಇದೆನಾ? ಇವತ್ತು ನಮ್ಮ ರೈತರಿಗೆ ಬೆಳೆಗಳಿಗೆ ಬೆಂಬಲ ಬೆಲೆ ಕೇಳಿದ್ರೆ ಕೊಡಲ್ಲ ಅಂತ ಹೇಳ್ತೀರಿ. ಇವತ್ತು ಮದ್ದಿನ ಕಂಪನಿಯವರಿಗೆ, ದಲ್ಲಾಳಿಗಳ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಸರ್ಕಾರ ಅಂತ ಹೇಳಿ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತರಿಗೆ ನಮ್ಮ AIKKMS ಸಂಘಟನೆಯಿಂದ ಸ್ವಾಗತ ಕೋರ್ತಾ, ಈ ಒಂದು ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನ ನಮ್ಮ ಯುವಜನ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿ
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಸಮಿತಿ ಸದಸ್ಯರಾದ ಇ ಹನುಮಂತಪ್ಪ, ಜಿಲ್ಲಾ ಅಧ್ಯಕ್ಷ ಗೋವಿಂದ್, ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ, ತಾಲೂಕಾ ಅಧ್ಯಕ್ಷ ಲಿಂಗಪ್ಪ, ಕಾರ್ಯದರ್ಶಿ ಕೆರೆಕೆರೆ ಬಸವರಾಜ್, ಯುವಜನ ಮುಖಂಡ ಪಂಪಾಪತಿ, ಜಂಟಿ ಕಾರ್ಯದರ್ಶಿ ಮಣಿಕಂಠ್, ರೈತ ಮುಖಂಡ ಕಲ್ಲಪ್ಪ ಪಂಪಾಪತಿ, ಜಿಲ್ಲಾ ಸಮಿತಿ ಸದಸ್ಯರಾದ ಮಲ್ಲಪ್ಪ, ಹೊನ್ನಾರಪ್ಪ, ತಿಪ್ಪಯ್ಯ, ಓಬಳೇಶ್, ರೈತರಾದ ಸಿದ್ದಪ್ಪ, ಅರ್ಜುನ್, ಸಂಜೀವಪ್ಪ, ನಾಗಭೂಷಣ್, ಎಸ್ಎಂ ವಿರೂಪಾಕ್ಷಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.